ಕನ್ನಡದ ಈ ಜನಪ್ರಿಯ ಗಾದೆಮಾತು ತಾಳದಲ್ಲಿ ಜಾಣನಾದರೆ ತಾಳಿಕೆ ಇದ್ದೀತೇ ಜೀವನದ ಶಿಸ್ತು ಮತ್ತು ತಾಳ್ಮೆಯ ನಡುವಿನ ಸಮತೋಲನವನ್ನು ಬಹಳ ಸುಂದರವಾಗಿ ವಿವರಿಸುತ್ತದೆ. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಒಂದು. ಗಾದೆಯ ಅರ್ಥ, ಮೀನಿಂಗ್. ಸಂಗೀತದಲ್ಲಿ ತಾಳ ಎನ್ನುವುದು ಕಾಲದ ಅಳತೆ ಅಥವಾ ಲಯಕ್ಕೆ ಸಂಬಂಧಿಸಿದ್ದು. ಒಬ್ಬ ಗಾಯಕ ಅಥವಾ ವಾದಕ ತಾಳ ಹಾಕುವಲ್ಲಿ ಎಷ್ಟೇ ನಿಪುಣನಾಗಿದ್ದರೂ, ಜಾಣನಾಗಿದ್ದರೂ ಅವನಲ್ಲಿ ತಾಳ್ಮೆ, ಸಹನೆ ಇಲ್ಲದಿದ್ದರೆ ಆ ಕಲೆಗೆ ಅಥವಾ ಅವನ ಜೀವನಕ್ಕೆ ಒಂದು ಸ್ಥಿರತೆ ಇರುವುದಿಲ್ಲ. ಅಂದರೆ ಕೇವಲ ತಾಂತ್ರಿಕ ಜಾಣ್ಮೆಯಿದ್ದರೆ ಸಾಲದು, ಬದುಕಿನಲ್ಲಿ ಯಶಸ್ಸು ಪಡೆಯಲು ಸಹನೆ ಅತ್ಯಗತ್ಯ ಎಂಬುದು ಇದರ ಸಾರ. ಎರಡು. ವಿಸ್ತರಣೆ, ಎಕ್ಸ್ಪ್ಯಾನ್ಷನ್. ಈ ಗಾದೆಯನ್ನು ಎರಡು ಆಯಾಮಗಳಲ್ಲಿ ನೋಡಬಹುದು. ಶಿಸ್ತು ಮತ್ತು ತಾಳ್ಮೆ. ಸಂಗೀತದಲ್ಲಿ ತಾಳ ತಪ್ಪಿದರೆ ರಾಗ ಕೆಡುತ್ತದೆ. ಹಾಗೆಯೇ ಬದುಕಿನಲ್ಲಿ ಶಿಸ್ತು, ತಾಳ ಇರಬೇಕು. ಆದರೆ ಕೇವಲ ಲೆಕ್ಕಾಚಾರ ಅಥವಾ ಚಾಕಚಕ್ಯತೆ ಇದ್ದರೆ ಸಾಲದು. ತಾಳಿಕೆ ಎಂದರೆ ಸಹನೆ ಅಥವಾ ಸಂಯಮ. ಕಷ್ಟಕಾಲದಲ್ಲಿ ನಾವು ಎಷ್ಟು ಬುದ್ಧಿವಂತರಾಗಿದ್ದೇವೆ ಅನ್ನುವುದಕ್ಕಿಂತ ಎಷ್ಟು ತಾಳ್ಮೆಯಿಂದ ಇರುತ್ತೇವೆ ಎಂಬುದು ಮುಖ್ಯವಾಗುತ್ತದೆ. ಅತಿ ಜಾಣ್ಮೆಯ ಅಪಾಯ. ಕೆಲವು ಸಮಯದಲ್ಲಿ ನಾವು ಅತಿಯಾದ ಜಾಣ್ಮೆ ಪ್ರದರ್ಶಿಸಲು ಹೋಗಿ ಮೂಲ ಉದ್ದೇಶವನ್ನೇ ಮರೆತುಬಿಡುತ್ತೇವೆ. ತಾಳಕ್ಕೆ ತಕ್ಕಂತೆ ಕುಣಿಯುವುದು ಲೋಕರೂಢಿ. ಆದರೆ ಕೇವಲ ತಾಳ ಹಾಕುವುದರಲ್ಲೇ ಮಗ್ನನಾದವನು ಹಾಡಿನ ರಸವತ್ತಾದ ಅನುಭವವನ್ನು ನೀಡಲಾರ. ಅತಿಯಾದ ಲೆಕ್ಕಾಚಾರ ಮನುಷ್ಯನ ನೆಮ್ಮದಿಯನ್ನು ಕಸಿದುಕೊಳ್ಳಬಹುದು. ಮೂರು. ಬದುಕಿಗೆ ಅನ್ವಯ, ಅಪ್ಲಿಕೇಶನ್ ಟು ಲೈಫ್. ಬದುಕಿನ ಪ್ರತಿಯೊಂದು ಹಂತದಲ್ಲೂ ನಮಗೆ ಬುದ್ಧಿವಂತಿಕೆ ಬೇಕು, ತಾಳದ ಜಾಣ್ಮೆ. ಆದರೆ ಆ ಬುದ್ಧಿವಂತಿಕೆ ಫಲ ನೀಡಬೇಕಾದರೆ ನಮಗೆ ಕಾಯುವ ಗುಣವಿರಬೇಕು. ಗಿಡ ನೆಟ್ಟ ಕೂಡಲೇ ಹಣ್ಣು ಸಿಗುವುದಿಲ್ಲ. ಅಲ್ಲಿ ಕಾಲದ ತಾಳಕ್ಕೆ ತಕ್ಕಂತೆ ನಾವು ತಾಳಿಕೆಯಿಂದ, ತಾಳ್ಮೆಯಿಂದ ಕಾಯಬೇಕಾಗುತ್ತದೆ. ಪ್ರಮುಖಾಂಶ: ತಾಳ್ಮೆಯೇ ಜೀವನದ ದೊಡ್ಡ ಆಸ್ತಿ. ಜಾಣ್ಮೆ ದಾರಿಯನ್ನು ತೋರಿಸಿದರೆ ತಾಳ್ಮೆ ಗುರಿಯನ್ನು ತಲುಪಿಸುತ್ತದೆ. ನಿಮಗೆ ಈ